ಭೀಮ ತುಂಬ ಸುಸ್ತಾಗಿದ್ದಾನೆ. ಭೀಮಗೆ ಡಾಟ್ ಆದಮೇಲೆ ಭೀಮಗೆ ಒಂದು ಐವತ್ತಡಿ ನೂರಡಿ ನಡೆಯೋಕ್ಕಾಗ್ತಾಯಿಲ್ಲ. ಮತ್ತೊಂದು ಅಲ್ಲಿಂದ ಮೇಲಿಂದ ತುಂಬ ದೂರದಿಂದ ಭೀಮ ಓಡಿ ಬಂದ, ತುಂಬ ಸುಸ್ತಾಗಿದ್ದಾನೆ. ಆದರೆ ಈ ಹಿಂದೆ ನಾವು ಎರಡು ಒಂದು ಎರಡು ವರ್ಷದ ಹಿಂದೆ ಎರಡು ಇದು ಡಾಟ್ ಮಾಡಿದಾಗಲೂ ಭೀಮ ಇದೇ ಥರ ಆಗಿ ಮತ್ತೆ ಚೇತರಿಸ್ಕೊಂಡ. ನಾನು ಆ ದೇವ್ರನ್ನ ಕೇಳ್ಕೊಂಡಿದ್ದೀನಿ, ನಮ್ಮ ಭೀಮ, ನನ್ನ ಭೀಮ, ನಮ್ಮೆಲ್ಲರ ಭೀಮ ಚೇತರಿಸ್ಕೊಂಡ್ಲಿ, ಅವನು ಮತ್ತೆ ಮೊದಲಿನಂಗೆ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊಂತೀನಿ. ಸುಮಾರು ಏಳು ಎಂಟು ವರ್ಷದಿಂದ ನಾನು ಭೀಮನ ಹಿಂದೆ ಬಿದ್ದೀನಿ. ಭೀಮನಿಂದಲೇ ನಾನು ಇಷ್ಟು ಆದರೂ ನಾನು ಇಪ್ಪತ್ತೈದು ವರ್ಷದಿಂದ ಆನೆ ಬಾಲ ಹಿಂದೆ ಬಿದ್ದಿದ್ದೀನಿ. ಆದರೆ ಭೀಮ ನಮ್ಮ ಒಂದು ನಮ್ಮ ಸಕಲೇಶ್ಪುರ ಆಗಲಿ ಹಾಸನ ಆಗಲಿ, ಅಲ್ಲಿಗೆ ಭೀಮ ಒಬ್ಬ ಹೀರೋ. ಭೀಮ ಬೇಕು, ಭೀಮ ಇರಬೇಕು, ಭೀಮ ಯಾರಿಗೇನು ಮಾಡಲ್ಲ. ಹಾಗಾಗಿ ನಾನು ಭೀಮನ ಅಭಿಮಾನಿ. ನನ್ನಂಥವ್ರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಭೀಮನ ಅಭಿಮಾನಿಗಳಿದ್ದಾರೆ.